ಅವ್ರದ್ದು ಕ್ಷಮೆ ಕೇಳ್ತೀನಿ. ಅವ್ರು ನನಗೆ 11 ಗಂಟೆಗೆ ಬರ್ಲಕ್ಕೆ ಹೇಳಿದ್ರು. ಪಾರ್ಟಿ ಸದಸ್ಯ ಅಂತ ಒಬ್ಬರು ಕರ್ಕೊಂಡಾದ್ರು. ಪ್ರಧಾನಮಂತ್ರಿ ಕಾರ್ಯಕ್ರಮ ರೀ, ಅದು ಮನೆ ಓಪನಿಂಗ್ ಅದ, ನೀವೇ ಪೂಜೆ ಮಾಡ್ರಿ ಅಂತ ಆ ಕಡೆ ಕರ್ಕೊಂಡು ಹೋದ್ರು. ಇವೆರಡೂ ಕೆಲಸದಾಗ ನಾ ಮೊದ್ಲು ಹೇಳಿದ್ದವ್ರು, ನೋಡಪ್ಪ ನೀವು ಕರೆಕ್ಟ್ ಟೈಮ್ ಬಿಡ್ಬೇಕು, ಇಲ್ಲಿ ಅಪ್ಪಣ್ಣ ಬೈತಾನಂತ ನಾ ಹೇಳಿದ್ದ. ಆದ್ರೂ ಅವ್ರು ತಡ ಮಾಡ್ದಾರ, ನಿಮ್ಮೆಲ್ಲರ ಕ್ಷಮೆ ಕೇಳ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅಪ್ಪು ಅಣ್ಣವರು ಮುಂದಿನ ವರ್ಷದ ಹೀಗೆ ರಿಸರ್ವ್ ಮಾಡಿಬಿಟ್ರಪ್ಪ, ನಾನು ಮುಂದಿನ ವರ್ಷ ತಪ್ಪಲಾರ್ದೆ ನಿಮ್ಮ ಕಾರ್ಯಕ್ರಮಕ್ಕೆ ನಾ ಬರ್ತೀನಪ್ಪ. ಮುಂದಿನ ವರ್ಷ ಅಷ್ಟೇ ಅಲ್ಲ, ಎಲ್ಲಿ ತನ ಶಕ್ತಿ ನಡೀತದ ನಿನ್ನ ಕಾರ್ಯಕ್ರಮಕ್ಕೂ ಬರ್ತೀರಿ, ನೀವೇನ್ ಹೇಳ್ತೀರಿ ನಿಮ್ ಕೆಲಸನೂ ಮಾಡ್ತೀರಿ. ನಿಮ್ಮ ತರುಣ ಏನು ಗಜಾನನ ತರುಣ ಮಂಡಳಿಯವರದಿರಪ್ಪ, ನಿಮ್ಗೇನ್ ಬೇಕು ನಾನು ಸಹಕಾರ ಮಾಡ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ನಾನು ಹೇಳಿ, ಒಂದೇನೇನೋ ಹೇಳಿದ್ರು ಅಪ್ಪಣ್ಣವರು, ಅದೇನೋ ಎಲ್ಲ ಏನಪ್ಪ ನೀವು ಆಶೀರ್ವಾದ ಮಾಡಿರ್ತೀರಿ, ನನ್ ಕೆಲಸ ಮಾಡ್ಕೋತ ನಾ ಹೋಗ್ತೀನಿ, ಬೇಯವ್ರು ಬೈತಾರ ಅನ್ನೋರ್ ಹತ್ತಾರ, ಅದ್ರ ಕಡೆ ನಾ ಗಮನ ಕೊಡಂಗಿಲ್ಲ. ಯಾಕಂದ್ರ ಬಸವಣ್ಣವ್ರು ಹೇಳ್ಯಾರ, ನಿನ್ನ ಬೈಯವನ ಹೆಸರ ನಿನ್ನ ಮಗನಿಗೆ ಇಡ್ಬೇಕು ಓಯಪ್ಪ ಅಂತ ಹೇಳ. ಅದಕ್ಕ ನಾ ಬಸವಣ್ಣವ್ರ ತತ್ವದಾಗ ಇರ್ತಕ್ಕಂಥ ಮನುಷ್ಯರಲ್ಲಿ ನಾವೊಬ್ಬ ದಲಿತ ಮನುಷ್ಯ, ನಾ ಏನ್ ಅದಕ್ಕೆಲ್ಲ ಬಹಳ ಲೆಕ್ಕ ಹಾಕೋದಿಲ್ಲ. ಬೈಯವ್ರು ಬರ್ರಪ್ಪ ಅನ್ನವ್ರ ಅನ್ರಿ, ನಮ್ಗೇನ್ ಮಾಡೋದು, ನಮ್ ಬಡವ್ರ ಕೆಲಸ, ನಾನು ಓಟ್ ಹಾಕಿರ್ತಾರ, ಅವ್ರ ಕೆಲಸ ಮಾಡ್ಕೋತ ಸೋಮನ ಹೋಗ್ತಾ ಇರ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ, ತಾಲೂಕು ಜಿಲ್ಲೆ ಎಲ್ಲಾ ಕಡೆಯಿಂದ ನೀವು ಅಪ್ಪಣ್ಣನ ಅಭಿಮಾನ ಇಟ್ಕೊಂಡು ನೀವು ಈ ಮಹಾಮಂಡಲಕ್ಕೆ ನೀವು ಬಂದಿರಿ, ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದರ ದಯವಿಟ್ಟು ಅಪ್ಪಣ್ಣವರೇ ಇನ್ನೊಮ್ಮೆ ಯಾರ್ದು ಮಾತು ಹಂಗ ಅನ್ನೋದು ಬೇಡ ಮಾರಾಯ, ನಾನು ಮಾಡಿರ್ತೀನಿ, ಅವ್ರ ಸಂತೋಷ ಬೈಲಿ ಬೈಲಿರಿ ಏನ್ರಿ ಅನ್ನೋದಕ್ಕ ನನ್ನ ಸುತ್ತ ಇರ್ತದ ಅದು, ನಿಮ್ ಸುತ್ತ ಏನ್ ಬೇಡ ಅದು, ಯಾಕದು ನಮ್ಗೇನತ್ತಾರ ಅಲ್ಲಿ ನೋಡ್ರಿ. ದುಡ್ಡಲ್ಲ ಎರಡು ದುಡ್ಡಲ್ಲ, Bijapur ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ 1,10,00,000 ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರದಿಂದ ತಂದಿರಿ. ಜಿಲ್ಲಾದಾಗ ನೋಡ್ರಿ ಎಲ್ಲಾ ಕಡೆದು ಎಕಡದ ಬೆಕ್ಕಡದ ಕಡೆ ಬರ್ಲಿ ಎಲ್ಲಾ ಚಲೋ ರೋಡ್ ಆಗ್ಯಾವ. ಅದಕ್ಕೆ ನಮ್ಮ ರಮೇಶ್ ಅಣ್ಣನ ಊರ ಆಮೇಲೆ ಹುಬ್ಬಳ್ಳಿ ರೋಡ್ ಬಹಳ ಕಿರಿಕಿರಿ ಆಗ್ಯದ, ಬಹಳ ಫಾಸ್ಟ್ ಅಂತೇಳಿ ಅದು ನಾಲ್ಕು ಲೈನ್ ರೋಡ್ ಮಾಡ್ಬೇಕಪ್ಪ ಅಂತೇಳಿ ಪ್ರಸ್ತಾವನೆ ಕೊಟ್ಟಿದ್ದೆವು. ಈಗಾಗಲೇ ಅದನ್ನೆಲ್ಲ ಭೂಮಿ ಹಳೆಯ ಕೆಲಸನೂ ನಡೆದದ ಅಂತಕ್ಕಂಥ ಮಾತನ್ನು ಹೇಳಿ, Bijapur ಸೋಲಾಪುರ 6 ಅದನ್ನು ಈಗ 4 ಲೈನ್ ಅದ, ಅದನ್ನು 6 ಲೈನ ಮಾಡ್ರಿ ಅಂತ ಅದನ್ನು ಕೇಳ್ಕೊಂಡಿದ್ದೆವು. ಅದನ್ನು ಮುಂದಿನ ದಿನಮಾನಗಳಲ್ಲಿ ಆಗ್ತದ ಅಂತಕ್ಕಂಥ ಮಾತುವನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಒಟ್ಟಾರೆ ಹೇಳೋದಿಟ್ಟೆ, ನಾನೆಲ್ಲ ಕೆಲಸ ಮಾಡ್ತೀನಿ, ಇವ್ರು ಬೈತಾರ, ಇಂಡಿಯಾಗಳು ಬ್ಯಾಡ್ರಿ ಅಂದ್ರೆ ಇವರೇ ಕರ್ಕೊಂಡು ಹೋಗಿ ಎಲ್ಲ ನಮ್ಮ ಇಂಡಿಯವರು ಪೂಜೆ ಮಾಡಿಸೋದು. ನನ್ನ ಮನಸ್ಸು ಇರೋದಿಲ್ಲ, ಆದ್ರೆ ಏನು ಮಾಡೋ ಕೆಲಸ ಮಾಡ್ತೇವೆ ನೋಡ್ರಿ. ಎಲ್ಲಾರು ಹೇಳ್ತಾರ ಮಾರಾಯ ಮಂದಿ ಕಣ್ಣಾಗಿರ್ಬಾರ್ದು ಓಯಪ್ಪ, ಜನರು ಹೃದಯದಾಗಿರ್ಬೇಕು, ಸುಮ್ ಬಿಟ್ಟು ಬಿಡ್ರಿ. ನಾವ್ ಅದಕ್ಕಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಹೇಳಿ, ಏನು ಗಜಾನನ ಮಂಡಳಿಯವರು ಬಿಜಾಪುರಕ್ಕೆ ಒಂದು ಹೊಸ ಅಧ್ಯಾಯ, 20 ವರ್ಷದಿಂದ ಒಂದಿಲ್ಲ ಒಂದು ಕಾರ್ಯಕ್ರಮಗಳನ್ನ ಬದಲಾವಣೆಗಳನ್ನ ಮಾಡ್ಕೋತ ಬರ್ತೀರಿ. ನೀವು ಬಹಳ ಚಲೋ ಮಾಡ್ತೀರಿ, ನಿಮ್ಗೆ ತುಂಬಾ ನನ್ನ ಸಹಕಾರ ಅದ. ನಾನು ಬರೋಣ ಕೇಳ್ದೆ, ಎಲ್ಲೋ ಮರ ನೀನು ಬಾರ್ಸವ್ರು ಇದೊಂದು ಸಾರೆ ಬ್ಯಾಡ್ರಿ, 3 ವರ್ಷಕ್ಕೊಮ್ಮೆ ಮಾಡೋಣ ಅಂತಂದ್ರು. ಮತ್ತ ಅವಾಗ ಮತ್ತೆ ಕರೆಯೋದು ಬಿಟ್ಟಿರಿ ಅಪ್ಪು ಅಣ್ಣವ್ರೆ, ಅವಾಗಲೂ ಕರೆ, ಅವಾಗ ನಿಮ್ ಜೋಡಿ ಬರ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನಮಗ ಈಗ ಇದು ಅಮ್ಮವರು ಆದ್ಮೇಲೆ ನಾನು ಬಿಟ್ಟು ಬಿಡ್ರಿ, ಅಲ್ಲೊಂದು ಯಾವ ನಿಶ್ಚಿತ ಕಾರ್ಯಕ್ರಮಕ್ಕೆ ಹೇಳ್ಯಾರ ನಮ್ಮ ಪಕ್ಷದ ಕಾರ್ಯಕರ್ತರು, ಆದ್ರೂ ತಡ ಆಗ್ಯದ, ಅಲ್ಲೊಂದು 2 ಮಿನಿಟ ನೀವು ಹೋಗಿ ಬೈಸ್ಕೊತೀನಿ ಅವ್ರ ಕಡೆಯಿಂದ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು 2 ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಸನ್ಮಾನ್ಯ.